ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಿದಾಗ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯವೆನ್ನುವ ಉದ್ದೇಶದಿಂದ ಸರ್ಕಾರ ಶಿಕ್ಷಣ ಕ್ಷೇತ್ರಕ್ಕೆ ಆದ್ಯತೆ ನೀಡಿದೆ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ನವಲಗುಂದ ತಾಲೂಕಿನ ಆಹೆಟ್ಟಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಕೊಠಡಿಗಳನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸರ್ಕಾರಿ ಶಾಲೆಗಳ ಬೆಳವಣಿಗೆಗಾಗಿ ರಾಜ್ಯ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದೆ. ಈ ನಿಟ್ಟಿನಲ್ಲಿ ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಿದರೆ ಮತ್ತು ಶಿಕ್ಷಣ ಇಲಾಖೆಯ ಯೋಜನೆಯನ್ನು ಸದ್ಬಳಕೆ ಮಾಡಿದರೆ ಖಾಸಗಿ ಶಾಲೆಗಳಿಗಿಂತ ಕಡಿಮೆ ಇಲ್ಲದಂತೆ ಬೆಳವಣಿಗೆಯಾಗುತ್ತದೆ. ಈ ದಿಶೆಯಲ್ಲಿ ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸುವ ಮೂಲಕ ಸರ್ಕಾರಿ ಶಾಲೆಗಳ ಉನ್ನತಿಗೆ ಪ್ರೋತ್ಸಾಹಿಸಬೇಕು ಎಂದು ಮನವಿ ಮಾಡಿಕೊಂಡರು. ಇದೇ ವೇಳೆ ಕೆಲವು ಕಾಲ ಮಕ್ಕಳೊಂದಿಗೆ ಶಿಕ್ಷಣ ಕುರಿತು ಆಟದೊಂದಿಗೆ ಪಾಠವೂ ಉನ್ನತ ಮಟ್ಟಕ್ಕೆ ಕಲಿಯಬೇಕೆಂದು ಮಕ್ಕಳೊಂದಿಗೆ ಶಾಸಕರು ಕಾಲ ಕಳೆದರು. ಈ ಸಂದರ್ಭದಲ್ಲಿ ಶಿಕ್ಷಣ ಅಧಿಕಾರಿಗಳಾದ ಎಸ್ ಬಿ ಮಲ್ಲಾಡ್, ಶಿಕ್ಷಕರಾದ ಎಸ್ ಬಿ ಬೆಟ್ಟಣ್ಣವರ್ ಅವರು ನಿವೃತ್ತಿ ಹೊಂದುತ್ತಿದ್ದು, ಅವರಿಗೂ ಸನ್ಮಾನಿಸಿ ನಿವೃತ್ತಿ ಜೀವನವು ಸುಖಕರವಾಗಿರಲಿ ಎಂದು ಸನ್ಮಾನಿಸಿ ಶುಭವನ್ನ ಕೋರಲಾಯಿತು. J S K Kannada news, Navalgund.
ಬೆಟ್ಟನರ್ಸ್ ಅವರು ಇವತ್ತ ನಿವೃತ್ತಿ ಆಗ್ತಾ ಇದ್ದಾರೆ. ಸರ್ಕಾರಿ ಸೇವೆಗೆ ಸೇರಿದ ನಂತರ ಅರವತ್ತು ವರ್ಷ ಆದಾಗ ನಿವೃತ್ತಿ ಗ್ಯಾರಂಟಿ ಅದು. ಅದಕ್ಕೆ ಅವ್ರ ನಿವೃತ್ತಿ ಜೀವನ ಒಳ್ಳೇದಾಗ್ಲಿ, ಅವ್ರ ಕುಟುಂಬ, ಅವ್ರ ಮಕ್ಕಳು, ಅವ್ರ ಎಲ್ಲ ಫ್ಯಾಮಿಲಿಗೂ ಒಳ್ಳೇದಾಗ್ಲಿ, ನಿಮ್ಮ ನಿವೃತ್ತಿ ಜೀವನ ಮತ್ತೆ ಶಿಕ್ಷಣ ಕೊಡುವ ರೀತಿಯಲ್ಲಿ ಮುಂದುವರಿಯಲಿ ಅನ್ನುವಂಥ ಶುಭಾಶಯಗಳನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ನಾನು ಬಹಳ ಪ್ರೀತಿ ಅನಿಸುತ್ತಿ ಹುಡುಗರ ಆಕ್ಟಿವಿಟೀಸ್. ಅಲ್ಲಿ ಹಿಂದೆ ಹುಡುಗರು ಡ್ರೆಸ್ ಹಾಕೊಂಡು ಕೂತಾವ್, ಬೆಳಿಗ್ಗಿದ್ದ ರೆಡಿ ಆಗ್ಯಾವ. ಅವ್ರ ಕಾರ್ಯಕ್ರಮಗಳನ್ನೆಲ್ಲ ನೋಡ್ಬೇಕು ಅಂತ. ಒಂದ್ ಹತ್ತು ನಿಮಿಷ ರೆಸ್ಟ್ ಕೊಡ್ತೈತಿ, ಮತ್ತೆ ಮಳೆ ಆಗುತ್ತೆ. ಒಂದ್ ಹತ್ತು ನಿಮಿಷ ರೆಸ್ಟ್ ಕೊಡ್ತೈತಿ, ಮಳೆ ಆಗುತ್ತೆ. ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮ ಕೇಸರಿ ಅವರು ಅದಾರ ಇಲ್ಲೇ ರಾಜ್ಯ ಪ್ರಶಸ್ತಿಯನ್ನು ಪಡೆದ್ರು ಅವರು. ಒಬ್ಬ ಒಳ್ಳೆ ಶಿಕ್ಷಣಾಗಿ ಶಿಕ್ಷಕನಾಗಿ ಕೆಲವು ಜನ ಐಡೆಂಟಿಫೈ ಮಾಡ್ಬೇಕಾಗತ್ತೆ ನಾವು. ಅಂತ ಐಡೆಂಟಿಫೈ ಮಾಡೋರಿಗೆ ನಾವೇನಾದ್ರು ಪ್ರಶಸ್ತಿ ಕೊಟ್ಟಂದ್ರೆ ಅವ್ರಿಗಿಂತ ಹೆಚ್ಚು ಆ ಗೌರವ ಕೊಟ್ಟಂತ, ಪ್ರಶಸ್ತಿ ಕೊಟ್ಟಂತ ಅವ್ರ ಗೌರವ ಹೆಚ್ಚುತ್ತೆ. ಅಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ ಅನ್ನೋದನ್ನ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು, ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವರಂತ ಮಧು ಬಂಗಾರಪ್ಪನವ್ರಿಗೆ ಒಂದು ಕಲ್ಪನೆ ಇದೆ. ಏನಾರ ಮಾಡಿ ಕನ್ನಡ ಶಾಲೆಗಳನ್ನು ಉಳಿಸಬೇಕು, ಮಕ್ಕಳಿಗೆ ಹೆಚ್ಚು ಶಿಕ್ಷಣ ಕೊಡಬೇಕು, ಈ ಇರ್ತಕ್ಕಂಥ ಪಾಲಕರು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿಸುವಂತ ಪ್ರಯತ್ನ ಏನ್ ಮಾಡ್ತೀರಿ? ನಿಮ್ ತಲೆಗೆ ಎಲ್ಲರಿಗೂ ಏನ್ ಬಂದ್ಬಿಡುತ್ತೆ, ಸಿಟಿಗೆ ಹಚ್ಚಿದ್ರೆ ಮಾತ್ರ ಅಂತ. ಯಾರ ಹಳ್ಳಿಯಲ್ಲಿ ಕಲ್ತಾರ ಅವ್ರ ನೌಕರಿ ಸಿಕ್ಕತ್ತೆ, ನಿಮ್ಗೆ ಗೊತ್ತಿರ್ಬೇಕಾದ್ರೆ. ಸಿಟಿಯಾಗ ಸಿಕ್ಕಂತ ಕಡಿಮೆ ಪ್ರಮಾಣ ನೀವು ನೋಡ್ರಿ, ರೇಷಿಯೋ ತೆಗೀರಿ ಒಂದು ಐದು ವರ್ಷದ್ದು ನೌಕರಿ ಯಾರಿಗೆ ಹೆಚ್ಚು ಸಿಕ್ಕತ್ತಂದ್ರ ಯಾರು ಹಳ್ಳಿಯಾಗ ಓದ್ಯಾರ ಅವ್ರಿಗೆ. ನಮಗ್ ನೋವು ಇರ್ತೈತಿ, ಕಮ್ತ ಮಾಡುವಂತ ತಂದೆ ತಾಯಿ ಕಷ್ಟಪಟ್ಟು ಓದಿಸ್ತಾರ, ನಾವು ಓದ್ಬೇಕು, ಮುಂದ್ ಬರ್ಬೇಕು, ನೌಕರಿ ಬರ್ಬೇಕು ಅಂತ ಐತಿ. ನೀವು ಒಂದೇ ಮತ್ತೆ ನೀವು ಯಾರಾದ್ರೂ ಒಬ್ಬ ಆಫೀಸರ್ ಆಗಿದ್ರೆ, ಒಬ್ಬ ಪಿ ಎಸ್ ಆಗ್ಲಿ, ತಹಸೀಲ್ದಾರ್ ಆಗ್ಲಿ, ಡಿ ಎಸ್ ಪಿ ಆದ್ರೆ ನಿಮ್ ತಂದೆ ತಾಯಿಗೆ ಸಂತೋಷ ಆಗತ್ತಲ್ಲ, ಅಷ್ಟೇ ಸಂತೋಷ ನಿಮಗೆ ಕಲಿಸಿದಂತ ಶಿಕ್ಷಕರಿಗಾಗತ್ತೆ.